ರೂಪಾಯಿ ಕೋಟಿ ನಷ್ಟ ಆಗಿದೆ. ಆದರೆ ಮಾರ್ಗಸೂಚಿಗಳ ಪ್ರಕಾರ ನಮಗೆ ಬರಬೇಕಾಗಿರೋದು ನಾಲ್ಕು ಸಾವಿರದ ಎಂಟುನೂರ ಅರವತ್ತು ಕೋಟಿ ಅಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಾನಾ ಸಂದರ್ಭದಲ್ಲಿ ಹೇಳಿದ್ರು. ಇಂಥ ಒಂದು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಏನು ಮಾರ್ಗಸೂಚಿಗಳ ಪ್ರಕಾರ ಏನು ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ಹಣವನ್ನು ಇವತ್ತು ಕರ್ನಾಟಕ ರಾಜ್ಯಕ್ಕೆ ನೀಡಿದೆ. ಆದರೆ ಈಗ ಏನು ರಾಜ್ಯ ಸರ್ಕಾರ ನಮಗೆ ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಹಣ ನೀಡಬೇಕು ಅಂತ ಹೇಳ್ಬಿಟ್ಟು ಇಡೀ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಎಲ್ಲ ಮಂತ್ರಿಗಳು ಸೇರಿ ಪ್ರತಿಭಟನೆಯನ್ನು ಕೂಡ ಮೊನ್ನೆ ಮಾಡಿದ್ದಾರೆ. ಇದು ಕೇವಲ ಚುನಾವಣಾ ಸಂದರ್ಭದಲ್ಲಿ ಒಂದು ಗಿಮಿಕ್ಕು ಅಥವಾ ಡ್ರಾಮಾ ಅಂತ ನಾವು ಹೇಳಲು ಬಯಸ್ತೇವೆ. ಯಾಕೆಂದ್ರೆ ಇದೇ ಮುಖ್ಯಮಂತ್ರಿಗಳು ಅನೇಕ ಸಂದರ್ಭದಲ್ಲಿ ಮಾರ್ಗಸೂಚಿ ಪ್ರಕಾರ ನಮಗೆ ನಾಲ್ಕು ಸಾವಿರದ ಎಂಟುನೂರ ಅರವತ್ತು ಕೋಟಿ ಬರಬೇಕು ಅಂತ ಮಾಧ್ಯಮಗಳ ಮುಖಾಂತರ ಸುಮಾರು ಸಂದರ್ಭದಲ್ಲಿ ಹೇಳಿದ್ರು. ಆದರೆ ಈಗ ರಾಗ ಬದಲಾಯಿಸಿದ್ದಾರೆ. ಅದೇ ನಮ್ಮ ಬಸವರಾಜ ಬೊಮ್ಮಾಯಿ ನೇತೃತ್ವದ ಮುಖ್ಯಮಂತ್ರಿಗಳಿದ್ದಾಗ S D S D R F ಅನ್ವಯ ಏನು ಪರಿಹಾರ ಕೊಡ್ತಾ ಇದ್ವಿ ಅದನ್ನ ಡಬಲ್ ಮಾಡಿದ್ವಿ. ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಎಸ್ ಡಿ ಆರ್ ಎಫ್ ನಲ್ಲಿ ಏನು ಹಣ ರಾಜ್ಯ ಪರಿಹಾರ ಕೊಟ್ಟಿತ್ತು. ನೀರಾವರಿ ಜಮೀನಿಗೆ ಹೆಕ್ಟೇರ್ಗೆ ಹದಿಮೂರು ಸಾವಿರದ ಐನೂರು ರೂಪಾಯಿ ಏನು ಮಾರ್ಗಸೂಚಿ ದರ ಏರಿತ್ತು, ಅದಕ್ಕೆ ರಾಜ್ಯ ಸರ್ಕಾರ ಮತ್ತೆ ಹನ್ನೊಂದು ಸಾವಿರದ ಐನೂರು ರೂಪಾಯಿ ಸೇರಿಸಿ ಒಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ನೀರಾವರಿ ಜಮೀನಿಗೆ ಪರಿಹಾರ ಕೊಟ್ಟಿತ್ತು. ಮತ್ತು ಬಹುವಾರ್ಷಿಕ ಬೆಳೆ ಜಮೀನಿಗೆ ಹದಿನೆಂಟು ಸಾವಿರ ಏನು ಮಾರ್ಗಸೂಚಿ ದರ ಏನಿತ್ತು ಪರಿಹಾರ, ಅದಕ್ಕೆ ರಾಜ್ಯ ಸರ್ಕಾರ ಹತ್ತು ಸಾವಿರ ಸೇರಿಸಿ ಒಟ್ಟು ಇಪ್ಪತ್ತೆಂಟು ಸಾವಿರ ರೂಪಾಯಿ ಬೊಮ್ಮಾಯಿ ಸರ್ಕಾರ ಕೊಟ್ಟಿತ್ತು. ಅವ್ರು ಏನೀಗ ಚಮ್ಮೆ ಚಮ್ಮು ಚಮ್ಮು ಅಂತ ಏನು ತೋರಿಸ್ತಾ ಇದ್ದಾರೆ ಅಂತ ಚಮ್ಮಿನೊಳಗೆ ಅಕ್ಷಯ ಪಾತ್ರೆ ತುಂಬಿಸಿ ರೈತರಿಗೆ ನಮ್ಮ ಬೊಮ್ಮಾಯಿ ನೇತೃತ್ವದ ಸರ್ಕಾರ ಕೊಟ್ಟಿರ್ತಕ್ಕಂಥ ನಿದರ್ಶನ ಎಲ್ಲರ ಮುಂದೆ ಇದೆ. ಅದ್ರ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಈಗೇನು ಎರಡು ಸಾವಿರ ರೂಪಾಯಿ ನಾವು ಬರಿ ಪರಿಹಾರ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಬ ನಮ್ಮ ಬಿ ಜೆ ಪಿ ನೇತೃತ್ವದ ಸರ್ಕಾರ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ, ಅದನ್ನೇ ಇವರು ನಿಲ್ಲಿಸಿದ್ದಾರೆ. ನಿಲ್ಲಿಸ್ಬಿಟ್ಟು ನಾವು ಬರಿ ಪರಿಹಾರ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಕಿಸಾನ್ ಸನ್ಮಾನ್ ಯೋಜನೆ ನಿಲ್ಲಿಸ್ತೀರಾ ರೈತರಿಗೆ ಏನೋ ನಾಲ್ಕು ಸಾವಿರ ರೂಪಾಯಿ ಕಂಟಿನ್ಯೂ ಮಾಡಿದ್ರೆ ಅತಿ ಹೆಚ್ಚು ಸಹಾಯ ಆಗ್ತಾ ಇತ್ತು. ಅದನ್ನ ನಿಲ್ಲಿಸ್ಬಿಟ್ಟು ಇವರು ಬರಿ ಪರಿಹಾರ ಅಂತ ಹೇಳಿ ಕೇವಲ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಮತ್ತು N D R F, S D R F ಒಟ್ಟಾರೆಯಾಗಿ ಕೇಂದ್ರದಿಂದ ಬಿಡುಗಡೆ ಆಗಿರ್ತಕ್ಕಂಥ ಏನು ಅಂಕಿಅಂಶಗಳು ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಮತ್ತು ನಮ್ಮ ಮೋದಿಜಿ ನೇತೃತ್ವದ ಸರ್ಕಾರ ಇದ್ದಾಗ ತಮ್ಮ ಮುಂದೆ ಹೇಳಲು ಬಯಸ್ತೇನೆ. ಅದು ಎರಡು ಸಾವಿರದ ಹತ್ತು ಹನ್ನೊಂದನೇ ಸಾಲಿನಲ್ಲಿ N D R F, S D R F ಒಟ್ಟು ಒಂದು ಸಾವಿರದ ನಲವತ್ತೈದು ಕೋಟಿ ಮೂವತ್ತಾರು ಲಕ್ಷ ರೂಪಾಯಿ ಪರಿಹಾರ ಅಂತ ಕೊಡಬೇಕು ಅಂತೇಳಿ ಗುರುತಿಸಲಾಗಿತ್ತು. ಆದರೆ ಎರಡು ಸಾವಿರದ ಹತ್ತು ಹನ್ನೊಂದನೇ ಸಾಲಿನಲ್ಲಿ ಯಾವುದೇ ಎನ್ ಡಿ ಆರ್ ಎಫ್ ಮೊತ್ತ ಬರಲಿಲ್ಲ ಕೇಂದ್ರ ಸರ್ಕಾರದಿಂದ. S D R F state ಏನು ಡಿಸಾಸ್ಟರ್ ಫಂಡು ಕೇವಲ ನೂರಿಪ್ಪತ್ತು ಕೋಟಿ ಎಪ್ಪತ್ತೆರಡು ಲಕ್ಷ ರೂಪಾಯಿ ಮಾತ್ರ ಬಿಡುಗಡೆ ಮಾ ಆಯಿತು. ಏನು ಒಂದು ಲ ಒಂದು ಒಂದು ಸಾವಿರದ ನಲವತ್ತೈದು ರೂಪಾಯಿ ನಲ್ ಒಂದು ಸಾವಿರದ ನಲವತ್ತೈದು ಕೋಟಿ ಬರಬೇಕಾಗಿತ್ತು, ಬಂದಿದ್ದು ಕೇವಲ ನೂರಿಪ್ಪತ್ತು ಕೋಟಿ, ಅಂದರೆ ಹನ್ನೊಂದು ಪಾಯಿಂಟ್ ಐದು ಐದು ಪರ್ಸೆಂಟ್ ಮಾತ್ರ. ಹನ್ನೊಂದು ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ಬರ ಪರಿಹಾರ ಗುರುತಿಸಿದ್ದು ಆರು ಸಾವಿರದ ನಾನ್ನೂರ ಹದಿನೈದು ಕೋಟಿ. ಕೇಂದ್ರ ಸರ್ಕಾರ ನಾನ್ನೂರ ಎಪ್ಪತ್ತೊಂಬತ್ತು ಕೋಟಿ ಮಾತ್ರ ಬಿಡುಗಡೆ ಮಾಡಿತು. ಕೇಳಿದ್ದಕ್ಕೆ ಹೋಲಿಕೆ ಮಾಡಿದ ಮಾಡಿದಾಗ ಅದು ಕೇವಲ ಏಳು ಪಾಯಿಂಟ್ ನಾಲ್ಕು ಏಳು ಪರ್ಸೆಂಟ್ ಮಾತ್ರ. ಎರಡು ಸಾವಿರದ ಹನ್ನೆರಡು ಮತ್ತು ಹದಿಮೂರನೇ ಸಾಲಿನಲ್ಲಿ ಪರಿಹಾರ ಬರಿ ಪರಿಹಾರ ಏನು ಐಡೆಂಟಿಫೈ ಮಾಡಿದ್ದು ಹನ್ನೊಂದು ಸಾವಿರದ ನಾನ್ನೂರ ಎಂಬತ್ತ ಒಂಬತ್ತು ಕೋಟಿ. ಅಂತ ಒಂದು ಸಂದರ್ಭದಲ್ಲಿ ಬರಿ ಪರಿಹಾರ ಬಿಡುಗಡೆ ಆಗಿದ್ದು ಕೇವಲ ಐನೂರ ಮೂವತ್ತು ಕೋಟಿ ಮಾತ್ರ. ಕೇಳಿದ್ದಕ್ಕೆ ಹೋಲಿಕೆ ಮಾಡಿದಾಗ ಸಿಕ್ಕಿದ್ದು ಕೇವಲ ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್ ಮಾತ್ರ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಏನು ಬರಿ ಪರಿಹಾರ ಗುರುತಿಸಿದ್ದು ನಲವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೆಂಟು ಕೋಟಿ.
ಅಧ್ಯಕ್ಷರೇ, ಇದು ಓದ್ಕೋತೀವಿ ನಾವು.
ಅಲ್ಲಲ್ಲ ಹೇಳ್
ಒಟ್ಟಾರೆ ಒಟ್ಟಾರೆಯಾಗಿ ನೀವು, ಅಲ್ಲಲ್ಲ, ನೀವು ಏನು ಹೇಳಕ್ ಬಯಸಿದ್ದೀರ ಅಂದ್ರೆ ನೀವು ಸ.
ಅಲ್ಲಲ್ಲ ಹೇಳ್ಬಿಡ್ತೀವಿ ರೀ. ಆದ್ರೆ ಬಂದಿದ್ದು ಮಾತ್ರ ಕೇವಲ ನಾಲ್ಕು ಸಾವಿರದ ಐನೂರ ಎಪ್ಪತ್ತೊಂದು ಕೋಟಿ, ಅಂದ್ರೆ ಕೇವಲ ಹತ್ತು ಪರ್ಸೆಂಟ್ ಮಾತ್ರ ಬಂತು. ಅದೇ ಮೋದಿ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಏಳ್ನೂರ ಎಪ್ಪತ್ತೆಂಟು ಕೋಟಿ ಏನು ಬರಿಪರಿಹಾರ ಅಂತ ಗುರುತಿಸಿದ್ದು, ಕೊಟ್ಟಿದ್ದು ನಾನೂರ ಹದಿನೇಳು ಕೋಟಿ, ಅಂದ್ರೆ ಐವತ್ಮೂರು ಪರ್ಸೆಂಟ್. ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಮೂರು ಸಾವಿರದ ಎಂಟುನೂರ ಮೂವತ್ತೊಂದು ಕೋಟಿ ಗುರುತಿಸಿದ್ದು, ಕೊಟ್ಟಿದ್ದು ಸಾವಿರದ ಎಂಟುನೂರ ಐವತ್ಮೂರು ಕೋಟಿ, ಅಂದ್ರೆ ನಲವತ್ತೆಂಟು ಪರ್ಸೆಂಟ್. ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಕೇಳಿದ್ದು ಗುರುತಿಸಿದ್ದು ನಾಲ್ಕು ಸಾವಿರದ ಏಳ್ನೂರ ಮೂರು ಕೋಟಿ, ಕೊಟ್ಟಿದ್ದು ಎರಡ್ ಸಾವಿರದ ಹದಿನೈ ಎರಡ್ ಸಾವಿರದ ಐನೂರ ಹತ್ತು ಕೋಟಿ, ಅಂದ್ರೆ ಐವತ್ಮೂರು ಪರ್ಸೆಂಟ್. ಹದಿನೇಳು ಹದಿನೆಂಟರಲ್ಲಿ ಮೂರು ಸಾವಿರದ ಆರುನೂರ ತೊಂಬತ್ತೇಳು ಕೋಟಿ ಗುರುತಿಸಿದ್ದು, ಕೇಂದ್ರ ಸರ್ಕಾರ ಕೊಟ್ಟಿದ್ದು ಸಾವಿರದ ನೂರ ನಲವತ್ತೊಂದು ಕೋಟಿ, ಅಂದ್ರೆ ಮೂವತ್ತು ಪರ್ಸೆಂಟು. ಹದಿನೆಂಟು ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ನಾನ್ನೂರ ಮೂವತ್ನಾಲ್ಕು ಕೋಟಿ ಗುರುತಿಸಿದ್ದು, ಕೇಂದ್ರ ಸರ್ಕಾರ ಕೊಟ್ಟಿದ್ದು ಸಾವಿರದ ಇನ್ನೂರ ನಲವತ್ತೆಂಟು ಕೋಟಿ, ಅಂದ್ರೆ ಐವತ್ತೊಂದು ಪರ್ಸೆಂಟು. ಅದೇ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮೂರು ಸಾವಿರದ ಎಂಟುನೂರು ಕೋಟಿ ಗುರುತಿಸಿದ್ದು, ಕೊಟ್ಟಿದ್ದು ಮೂರು ಸಾವಿರದ ನಾನ್ನೂರು ಕೋಟಿ, ಅಂದ್ರೆ ಏಯ್ಟಿ ಏಯ್ಟ್ ಪರ್ಸೆಂಟ್. ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಎರಡು ಎರಡು ಸಾವಿರದ ಇನ್ನೂರ ನಲವತ್ತೆರಡು ಕೋಟಿ ಗುರುತಿಸಿದ್ದು, ಕೇಂದ್ರ ಕೊಟ್ಟಿದ್ದು ಸಾವಿರದ ನಾನ್ನೂರ ಎಂಬತ್ತು ಕೋಟಿ, ಅಂದ್ರೆ ಅರವತ್ತಾರು ಪರ್ಸೆಂಟ್. ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಎರಡ್ ಸಾವಿರದ ನೂರ ಹನ್ನೆರಡು ಕೋಟಿ ಗುರುತಿಸಿದ್ದು, ಕೇಂದ್ರ ಕೊಟ್ಟಿದ್ದು ಎರಡ್ ಸಾವಿರದ ಇನ್ನೂರ ಐವತ್ತೈದು ಕೋಟಿ, ಅಂದ್ರೆ ಗುರುತಿಸಿದ್ದಕ್ಕಿಂತ ಜಾಸ್ತಿ ಕೊಟ್ಟಿದೆ, ನೂರ ಆರು ಪರ್ಸೆಂಟ್ ಕೊಟ್ಟಿದೆ. ಇದು ದಾಖಲೆಯ ಮೊತ್ತ ಬಿಡುಗಡೆ ಮಾಡಿದೆ. ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಗುರುತಿಸಿದ್ದು ಸಾವಿರದ ಒಂಬೈನೂರ ನಲವತ್ನಾಲ್ಕು ಕೋಟಿ, ಕೊಟ್ಟಿದ್ದು ಸಾವಿರದ ಆರುನೂರ ಮೂರು ಕೋಟಿ, ಅಂದ್ರೆ ಏಯ್ಟಿ ಟೂ ಪರ್ಸೆಂಟ್. ಈ ಸಾಲಿನಲ್ಲಿ ಏನು ಗುರುತಿಸಿ ಇದಕ್ಕೆಲ್ಲ ಸಿದ್ದರಾಮಯ್ಯ ಲೆಕ್ಕ ಕೊಡಬೇಕು ಅಂತ ನಮ್ಮ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಪಡಿಸ್ತಾ ಇದೆ.
ಮಾರ್ಗಸೂಚಿಗಳ ಪ್ರ- ಪ್ರಕಾರ ಎಷ್ಟು ಪರಿಹಾರ ಬ- ಬ- ಆ, ಕೊಡಬೇಕಾಗಿತ್ತು ಅದರ ಸ್ಟ್ಯಾಟಿಸ್ಟಿಕ್ಸು ಇದೆ, ಇದ್ರ ಸ್ಟ್ಯಾಟಿಸ್ಟಿಕ್ಸ್ ಇದೆ. ನಮ್ಮ ಬಿಜೆಪಿ ನೇತೃತ್ವದ ಸರ್ಕಾರ ಇದ್ದಾಗ ಹತ್ತು ವರ್ಷದಲ್ಲಿ ಮಾರ್ಗಸೂಚಿಗಳ ಪ್ರಕಾರ ಎಷ್ಟು ಬರ ಪರಿಹಾರ ಆ, ಕೊಡಬೇಕಾಗಿತ್ತು, ಎಷ್ಟು ಕೊಟ್ಟಿದ್ದೀವಿ ನಾವು. ಏನು ಮಾರ್ಗಸೂಚಿಗಳ ಪ್ರಕಾರ ಏನು ಅವರು ಸರ್ಕಾರ ಬೇಡಿಕೆ ಇಟ್ಟಿತ್ತು ಅದರಲ್ಲಿ ಅರವತ್ತು ಪರ್ಸೆಂಟ್ ಹೆಚ್ಚು ಪರಿಹಾರ ಕೊಟ್ಟಿದ್ದೀವಿ. ಅದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೊಟ್ಟಿರ್ತಕ್ಕಂಥ ಕೇವಲ ಹತ್ತು ಮಾತ್ರ. ಇಂಥ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನ ಆದಿಯಾಗಿ ಎಲ್ಲ ಮಂತ್ರಿಗಳ ಮಂತ್ರಿಮಂಡಲ ವಿಧಾನಸೌಧ ಮಾಡೋದ್ರಲ್ಲಿ ಯಾವ ಪ್ರಶ್ನೆ ಮಾಡೋದಕ್ಕೆ ಬಯಸ್ತೀವಿ.
ಸರಿ, ಸಿದ್ದರಾಮಯ್ಯನವರು ಡಿಮ್ಯಾಂಡ್ ಮಾಡಿದ್ದು ಹದಿನೆಂಟು ಸಾವಿರ ಚಿಲ್ಲರೆ ಕೊಟ್ಟಿದ್ದೆಷ್ಟು?
ಅವರು ಅಲ್ಲ, ಡಿಮಾಂಡ್ ಅಲ್ಲ, ಡಿಮಾಂಡ್ ಅಲ್ಲ, ಫಸ್ಟ್ ಮೂವತ್ತು
ವರದಿ.
ಅದು ಸೆಂಟ್ರಲ್ ಎನ್ ಡಿ
ಮೂವತ್ತು ಅಲ್ಲ ಅವರು ಹೇಳಿದ ಸಂದರ್ಭಗಳಲ್ಲಿ ಹೇಳಿದ್ದಾರೆ, ಕೋಟಿ ಕರ್ನಾಟಕ ನಾಗಿದೆ ಅಂತ ಹೇಳಿದ್ದಾರೆ.
ಸೆಂಟ್ರಲ್.
ಮಾರ್ಗಸೂಚಿಗಳ ಅದು ಪರಿಶೀಲನೆ ಮಾಡಿ ಆ ಒಂದು ರಿಪೋರ್ಟ್ ಕೊಡೆ. ಈಗ ಸರ್ಕಾರ ವಿಶೇಷ ತನಿಖಾ ತಂಡ ರಚನೆ ಮಾಡಿದೆ. ಅಲ್ಲಿ ಕಾನೂನು ಪ್ರಕಾರ ಅದನ್ನೆಲ್ಲ ವೆರಿಫೈ ಮಾಡ್ತಾರೆ. ಪ್ರಜ್ವಲ್ ರೇವಣ್ಣ ತಪ್ಪಿತಸ್ಥ ಅಂದ್ರೆ ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆ ಆಗ್ತದೆ. ಸೊ ಅದನ್ನ ನಾವು ಸ್ವಾಗತ ಮಾಡ್ತೀವಿ. ಇದು ಇಡೀ ಸಮಾಜ ತಲೆ ತಗ್ಗಿಸುವಂತ ಕೆಲಸ. ನಿಜವಾಗೂ ಇದು ಆಗಿದ್ರೆ ಖಂಡಿತ ಅವರಿಗೆ ತುಂಬಾ ಕಠಿಣವಾದ ಶಿಕ್ಷೆ ಆಗ್ಲೇಬೇಕು.
ಅಲ್ಲ, ನೀವು ಯಾರು ವಿರುದ್ಧ ಪ್ರತಿಭಟನೆ ಮಾಡೋದಾಗ್ಲಿ ಹೇಳಿಕೆ ಕೊಡೋದಾಗ್ಲಿ ಮಾಡಿಲ್ಲ ಇಲ್ಲಿವರೆಗೂ ಕೂಡ. ಬಿಜೆಪಿ ಜಿಲ್ಲಾ ನಾಯಕರು ಯಾರು ಮಾಡಿಲ್ಲ ಇಲ್ಲಿವರೆಗೂ ಕೂಡ. ಅಲ್ಲ, ಈಗ ನೇಹಾ ಅವರು ಆ ಪ್ರಕರಣದಲ್ಲಿ ಹೇಗೆಲ್ಲ ನೀವು ಪ್ರತಿಭಟನೆ ಮಾಡಿದ್ರಿ, ಇಂಥ ಪ್ರಕರಣದಲ್ಲಿ ಯಾಕೆ?
ಅಲ್ಲ ನೇಹ ನೇ ಅಲ್ಲ ಅಲ್ಲ ನೇಹ ಪ್ರಕರಣದಲ್ಲಿ ಸರ್ಕಾರನೇ ಏನು ದಾಖಲೆಗಳನ್ನ ನಷ್ಟ ಮಾಡೋದಕ್ಕೆ ವ್ಯವಸ್ಥಿತವಾದ ಒಂದು ಕುತ ಪಿತೂರಿ ನಡೆಸ್ತು.
ಹ್ಮ್.
ಈಗಿನ ಒಂದು ಸಂದರ್ಭದಲ್ಲಿ ತನಿಖಾ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರಚನೆ ಮಾಡಿದೆ. ಅಂತ ಒಂದು ಸಂದರ್ಭದಲ್ಲಿ ಆ ಟೀಮ್ ಜವಾಬ್ದಾರಿ ಯಾವುದು ವಾಸ್ತವಾಂಶ ತಿಳ್ಕೊಳೋದು. ನಾವು ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ಉದ್ಭವ ಆಗಿಲ್ಲ ಇಲ್ಲಿ. ನೇಹ ಹತ್ಯೆ ಪ್ರಕರಣ ಬೇರೆ, ಅಲ್ಲಿ ಸರ್ಕಾರ ಇಮಿಡಿಯೇಟ್ ಆಗಿ ಸ್ಪಂದನೆ ಮಾಡಲಿಲ್ಲ. ಏನು ಆರೋಪಿ ಯಾರಿದ್ರೋ ಅವ್ರನ್ನ ಬಂಧನ ಮಾಡಲಿಲ್ಲ, ಅಥವಾ ಆರೋಪಿ ಮೇ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ರಚನೆ ಮಾಡಲಿಲ್ಲ. ಸೊ ಅದ್ರ ಅದ್ರ ಬದಲು ಆ ನೇಹಾದೇ ಯಾವುದೋ ಒಂದು ಬೇರೆ ಬೇರೆ ವಿಡಿಯೋಗಳನ್ನ ರಿಲೀಸ್ ಮಾಡಿತು. ಇದು ಲವ್ ಜಿಹಾದಿ ಅಂತ ಕನ್ಸಿಡರ್ ಮಾಡಲಿಲ್ಲ. ಅವರು ನೇಹಾನೇ ಅವ್ರನ್ನ ಲವ್ ಮಾಡ್ತಾ ಇದ್ರು ಅನ್ನೋ ಥರ ವಾಸ ಬಿಂಬಿಸೋದಿಕ್ಕೆ ಸರ್ಕಾರ ಹೊರಟು. ಸುಮಾರು ಮಂತ್ರಿಗಳು ಅದರ ಪರವಾಗಿ ಹೇಳಿಕೆಗಳನ್ನು ಕೊಟ್ಟರು. ಅಂತ ಒಂದು ಸಂದರ್ಭದಲ್ಲಿ ನಾವು ಹೋರಾಟ ಮಾಡಬೇಕಾಯ್ತು. ಇದು ಅಂತ ಪರಿಸ್ಥಿತಿ ಉದ್ಭವ ಆಗಿಲ್ಲ. ಇದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರಚನೆ ಆಗಿದೆ. ಈಗ ಅದ್ರ ಜವಾಬ್ದಾರಿ ತಪ್ಪು ಮಾಡಿದಾರ ಇಲ್ವಾ, ಸಾಕ್ಷಿಗಳನ್ನ ಸಂಗ್ರಹ ಮಾಡೋದು, ಅದ್ರ ರಿಪೋರ್ಟ್ ಬರಲಿ, ನಾವು ಸ್ವಾಗತ ಮಾಡ್ತೀವಿ. ಜೊತೆಗೆ ಅಶ್ ಅವ್ರೇನಾದ್ರು ಮಾಡಿದರೆ ಅದು ಕಠಿಣ ಶಿಕ್ಷೆ ಆಗಬೇಕು. ಕಾನೂನಿನಲ್ಲಿ ಏನೇನು ಅಡಿಯಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಎಲ್ಲ ಶಿಕ್ಷೆಗಳು ಅವ್ರಿಗೆ ಆಗ್ಬೇಕಾಗ್ತದೆ.
ಇದು ನಮ್ಮ ಕೋಲಾರ ಲೋಕಸಭಾ ಫಲಿತಾಂಶ ಏನಾಗ್ಬೋದು ಸರ್?
ನೂರಕ್ಕೆ ನೂರು ಪರ್ಸೆಂಟು ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುರವರು ಗೆಲ್ತಾರೆ. ಅದೇ ಅದು ತುಂಬ ಭಾರಿ ಅಂತರದ ಬಹುಮತದಿಂದ ಗೆಲ್ತಾರೆ.
ಅವ್ರು ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ ನಾವು ಒಂದೂವರೆ ಲಕ್ಷ ಮತಗಳ ಅಂತರದಿಂದ ಗೆಲ್ತೀವಿ ಅಂತ.
ಆಯಿತು, ಜೂ ಜೂನ್ ನಾಲ್ಕನೇ ತಾರೀಕು ಕಾಯೋಣ, ಯಾರು ಸರಿಯಾಗಿ ಹೇಳ್ತಾ ಇದ್ರೋ ಗೊತ್ತಾಗ್ತದೆ.
ಅಲ್ಲ ಸರ್, ಕೆ ಜಿ ಎಫ್ನಲ್ಲಿ
ನಮಗಂತೂ ನೂರಕ್ಕೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ಭರವಸೆ ಇದೆ.
ಹಾಂ
ಇಡೀ ಮತದಾರರು ಮೋದಿಯ ಒಂದು ಸಾಧನೆಗಳಿಗೆ ಮತ ಕೊಟ್ಟಿದ್ದಾರೆ, ಖಂಡಿತ ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ. ವಿಶೇಷವಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಒಂದು ಹತ್ತು ತಿಂಗಳು ಒಂದು ವರ್ಷ ಇಡೀ ರಾಜ್ಯ ಯಾವ ಥರ ಪರಿಸ್ಥಿತಿ ಎದುರಿಸ್ತಾ ಇದೆ, ಯಾವ ಥರ ಇವರು ರಾಜ್ಯಕ್ಕೆ ಅಧಿಕಾರ ಚಲಾವಣೆ ಮಾಡ್ತಾ ಇದ್ದಾರೆ, ಎಲ್ಲ ಪೊಳ್ಳು ಭರವಸೆಗಳು ಏನು ಕೊಟ್ಟಿದ್ರು ಎಲ್ಲ ಇವರ ಒಂದು ವಾಸ್ತವಾಂಶ ಬಯಲಾಗಿದೆ. ಅದರಿಂದ ಜನ ಖಂಡಿತ ಮತದಾರರು ಎನ್ ಡಿ ಎಗೆ ಮೈತ್ರಿಕೂಟಕ್ಕೆ ಬೆಂಬಲ ಕೊಡ್ತಾರೆ, ಕೊಟ್ಟಿದ್ದಾರೆ.
ಅಲ್ಲ, ಕೆ ಜಿ ಎಫ್ ಅಲ್ಲಿ ಸಂಪಂಗಿ ಅವರು ಕೆಲಸ ಮಾಡಿಲ್ಲ ಅಂತ ಅಂದ್ಬಿಟ್ಟು ಕೆಲವರು ಬಹಿರಂಗ ಹೇಳಿಕೆ ಕೊಟ್ಟಿದ್ದಾರೆ, ಇವರು ಬಿಜೆಪಿ ಕಾರ್ಯಕರ್ತರು ಹೇಳಿಕೆ ಕೊಟ್ಟಿದ್ದಾರೆ.
ಅಂಥದ್ದು ನಮ್ಮ ಗಮನಕ್ಕೆ ಯಾವುದೂ ಬಂದಿಲ್ಲ.
ಹ್ಞೂ
ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದೀವಿ.
ಸರಿ ಸರ್, thank you sir.